ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ 2 ತಿಂಗಳಾಯ್ತು ಅಥವಾ 3 ತಿಂಗಳಿಂದ ಕಾಯ್ತಾ ಇದ್ವಿ, Gruhalakshmi ಯೋಜನೆಯ ಹಣ ನಮ್ಮ ಖಾತೆಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರು ರೊಚ್ಚಿಗೆದ್ಬಿಟ್ಟಿದ್ದಾರೆ. ಸೊ ಈ ಕಾರಣದಿಂದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದು ಸ್ಪಷ್ಟನೆ ಬಂದಿದೆ, ಓಕೆನಾ? ಸೊ ಯಾಕೆ ನಿಮ್ಗೆ ಇನ್ನು 12ನೇ ಕಂತು 13ನೇ ಕಂತಿನ ಹಣ ಬರ್ತಾ ಇಲ್ಲ ಅಥವಾ ಬರೋದೇ ಇಲ್ವಾ, ಬರೋದಾದ್ರೆ ಇನ್ನು ಎಷ್ಟು ದಿನ ಮುಂದಕ್ಕೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೇ ಇವಾಗ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ. ಯಾಕೆಂದ್ರೆ ನಿಮ್ಗೂ ಕೂಡ ಗೊತ್ತಿದೆ, ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀವಿ 4000 ರೂಪಾಯಿ 12, 13ನೇ ಕಂತು ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು. ಅದಾದ ನಂತರ ಸೆಪ್ಟೆಂಬರ್ ಎಂಡ್ ಅಲ್ಲಿ ಕೊಡ್ತೀವಿ ಅಂದ್ರು. ಸೊ ಇವಾಗ ಏನು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಅಂಡ್ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾನೆ ಇದ್ರಿ, ಅನಿತಾ 12, 13ನೇ ಕಂತಿನ ಹಣ ಎಲ್ಲಿಗೆ ಬಂತು, ಲೇಟೆಸ್ಟ್ ಆಗಿ ಅಪ್ಡೇಟ್ ನ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಎಸ್, ಖಂಡಿತವಾಗ್ಲೂ ಹೌದು, ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಮಾಹಿತಿ ನಿಮ್ಗೆ ತಿಳಿತಾ ಹೋಗುತ್ತೆ. ಸೊ ಎಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಯೋಜನೆ 12, 13ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಒಂದು 90% ಜನಗಳು ಕೇಳ್ತಾ ಇದ್ರೆ, ಇನ್ನ ಉಳಿದಿರಂತ ಒಂದು 10% ಜನಗಳು ಏನ್ ಕೇಳ್ತಾ ಇದಾರೆ ಅಂದ್ರೆ, ನಮ್ಗೆ 12, 13 ಅಲ್ಲ 11ನೇ ಕಂತಿಂದನೂ Gruhalakshmi ಯೋಜನೆ ಹಣ ಬಂದಿಲ್ಲ, ಒಟ್ಟಾರೆ 3 ತಿಂಗಳ ಹಣ ನಮ್ಮ ಖಾತೆಗೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು ಸೊ ತುಂಬಾನೇ ರೊಚ್ಚಿಗೆದ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಮೀಡಿಯಾದಲ್ಲೆಲ್ಲ ಕೂಡ ಇದು ವೈರಲ್ ಆಗ್ತಾ ಇದೆ. ಸೊ ಆ ಕಾರಣದಿಂದಾಗಿ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಂತ ಸ್ಪಷ್ಟನೆಯನ್ನ ಕೊಡ್ತಾ ಇದೆ ಅಂದ್ರೆ, ಸೊ ಇಲ್ಲಿ ದುಡ್ಡು ಬರ್ಬೇಕಾಗಿರೋದು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ, ಅಂದ್ರೆ ಹಣಕಾಸು ಇಲಾಖೆನೆ ಬಿಡುಗಡೆ ಮಾಡ್ಬೇಕಲ್ವಾ. ಸೊ ಹಿಂದೆ ಎಲ್ಲ ಹೇಗಾಗ್ತಾ ಇತ್ತು ಅಂದ್ರೆ, ಸೊ ಮುಂದಿನ ತಿಂಗಳು ಬಿಡುಗಡೆ ಮಾಡ್ಬೇಕಾಗಿರುವಂತ ಹಣವನ್ನ ಸೊ ಇನ್ನೂ 15 ದಿನ ಇದೆ ಅನ್ನೋಂಗೆ ಬಿಡುಗಡೆ ಮಾಡ್ತಾ ಇದ್ರು. ಸೊ ನಾವು ಅದನ್ನ DBT ಮುಖಾಂತರ ನಿಮ್ಮ ಖಾತೆಗೆ ಕಳ್ಸೋದಿಕ್ಕೆ 9 ದಿನದಿಂದ 15 ದಿನ ಟೈಮ್ ತಗೊಂತಾ ಇದ್ವಿ. ಆ ಟೈಮ್ ನಲ್ಲಿ ನಿಮ್ಗೆ ಪ್ರತಿ ತಿಂಗಳು ಹಣ ತಲುಪ್ತಾ ಇತ್ತು, 2-2 ಸಾವಿರ ರೂಪಾಯಿ ಹಣ. ಬಟ್ ಇವಾಗ ಹಣಕಾಸು ಇಲಾಖೆ ಏನ್ ಮಾಡಿದೆ ಅಂದ್ರೆ, ಈ ತಿಂಗಳು ಹಣ ಕೊಡ್ಬೇಕು ನಿಮ್ಗೆ ಅಂತ ಅಂದ್ರೆ, ಸೊ ಹಿಂದಿನ ತಿಂಗಳು ಕೂಡ ಹಾಕ್ತಾ ಇಲ್ಲ ಅಥವಾ ಮುಂದಿನ ತಿಂಗಳಲ್ಲೂ ಕೂಡ ಹಣಕಾಸು ಇಲಾಖೆ ಬಿಡುಗಡೆಯನ್ನ ಮಾಡ್ತಾ ಇಲ್ಲ. ಸೊ ಆ ಕಾರಣದಿಂದಾಗಿ ನಾವಿಲ್ಲಿ ನಿಮ್ಗೆ ಹಣವನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇದೆ. ಹಾಗಾದ್ರೆ ಹಣಕಾಸು ಇಲಾಖೆ ಯಾಕೆ ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ, ಬಿಡುಗಡೆ ಮಾಡೋದಾದ್ರೆ ಇನ್ನೂ ಎಷ್ಟು ದಿನ ಟೈಮ್ ಅನ್ನ ತಗೊಂತಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೇಳ್ತಾ ಇರೋದು ಇದನ್ನೇ. ಸೊ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು ಏನಂತ, ಸೊ ಈ ತಿಂಗಳು ಎಂಡ್ ಅಲ್ಲಿ ಸೆಪ್ಟೆಂಬರ್ ತಿಂಗಳವರೆಗೂ ಕಾಯ್ದು ಬಿಡಿ ಸಾಕು, ಒಟ್ಟಿಗೆ 12ನೇ ಕಂತು 13ನೇ ಕಂತು ಒಟ್ಟಿಗೆ 4-4 ಸಾವಿರ ರೂಪಾಯಿ ಈ ಸತಿ ಕೊಟ್ಬಿಡ್ತೀವಿ. ಅದರಲ್ಲೂ ಮಹಿಳೆಯರಿಗೆ ಸಿಹಿ ಸುದ್ದಿ, ಈ ಸಲ 2000 ರೂಪಾಯಿ ಅಲ್ಲ 4000 ರೂಪಾಯಿ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದವರು ಇವಾಗ ಇದ್ದಕ್ಕಿದ್ದಂಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, 4000 ರೂಪಾಯಿ ಹಣ ಒಟ್ಟಿಗೆ ಬಿಡುಗಡೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಒಟ್ಟಿಗೆ 4000 ರೂಪಾಯಿ ಹಣ ಬಿಡುಗಡೆ ಮಾಡ್ಬೇಕು ಅಂದ್ರೆ ಇಲ್ಲಿ 5,000 ಕೋಟಿ ಹಣ ಬೇಕಾಗತ್ತೆ. 5,000 ಕೋಟಿ ಹಣವನ್ನ ಒಟ್ಟಿಗೆ ಬಿಡುಗಡೆನೂ ಮಾಡಕ್ಕಾಗೋದಿಲ್ಲ. ಒಟ್ಟಿಗೆ 4-4 ಸಾವಿರ ರೂಪಾಯಿ ಕೂಡ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಹಣಕಾಸು ಇಲಾಖೆನೇ ಇಲ್ಲಿ ಒಪ್ಪಿಗೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ನಾವು ನೀವು ಒಂಥರ ಮಂಗಗಳು ಅಂತ ಅನ್ನೋ ರೀತಿನಲ್ಲಿ ಆಗಿದೆ. ಒಟ್ಟಾರೆ ಏನ್ ಹೇಳ್ತಾರೋ ಅದನ್ನ ನಾವು ಕೇಳ್ಕೊಂಡು ಕೇಳ್ಕೊಂಡು ಮುಂದಿನ ದಿನಗಳಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕಾಯ್ತಾ ಕೂರ್ಬೇಕಾಗಿದೆ ಅಷ್ಟೇ ಇಲ್ಲಿ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಇನ್ನೂ ಯಾವಾಗ ಅವರು ಕೊಡ್ತಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ ಇಲ್ಲಿ ನಿಮ್ಗೊಂದು ಕ್ಲಾರಿಟಿ ಕೊಡ್ತೀನಿ ನೋಡಿ. ಸೊ ಯಾವುದೇ ಹಣ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಯ್ತು ಅಂತ ಹೇಳಿದ್ರೆ ಟ್ರೆಸರಿಗೆ, ಸೊ ಅದು DBT ಮುಖಾಂತರ ನಿಮ್ಗೆ ಹಣ ಬರ್ಬೇಕು ಅಂದ್ರೆ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರೇ ನಮಗೆ ಬಿಡುಗಡೆ ಮಾಡೋದು, ಓಕೆನಾ? ಹಣಕಾಸು ಇಲಾಖೆ ಏನ್ ಮಾಡುತ್ತೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳ್ಸುತ್ತೆ ಅಲ್ವಾ? ಸೊ ಅವರು DBT ಮುಖಾಂತರ ಅಂದ್ರೆ ನಿಮ್ಮ ಒಂದು ಖಾತೆಗಳಿಗೆ ಕಳಿಸ್ಲಿಕ್ಕೆ ಮಿನಿಮಮ್ ಅಂದ್ರೆ 9 ದಿನದಿಂದ 15 ದಿನ ಅವರೇ ಟೈಮ್ ತಗೊಂಡಿರ್ತಾರೆ. ಅದಾದ ನಂತರನೇ ನಿಮ್ಮ ಖಾತೆಗೆ ಬರುವಂತದ್ದು. ಇನ್ನ ಸ್ಪೀಡ್ ಅಪ್ ಮಾಡಿದೀವಿ ಈ ಸಲ ಅಂತ ಹೇಳಿದ್ರು. ಸ್ಪೀಡ್ ಅಪ್ ಮಾಡಿದ್ರು ಕೂಡ ಮಿನಿಮಮ್ 3 ದಿನದಿಂದ 9 ದಿನನಾದ್ರೂ ಟೈಮ್ ತಗೊಂತಾರೆ ನಿಮ್ಮ ಖಾತೆಗೆ ಹಾಕ್ಲಿಕ್ಕೆ. ಸೊ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳಿದ್ರು, ಸೆಪ್ಟೆಂಬರ್ ತಿಂಗಳಲ್ಲಿ ಎಂಡ್ ಅಲ್ಲಿ ಕೊಡ್ತೀವಿ ಎಂದಿದ್ರು. ಇವತ್ತು ಡೇಟ್ ಎಷ್ಟು? 27ನೇ ತಾರೀಕು, ಹೌದಾ? ಸೊ ಈಗಲೇ 27ನೇ ತಾರೀಕಿದೆ, ಇನ್ನೇನ್ ಉಳ್ಕೊಂಡಿರೋದೇ ಇನ್ನೇನ್ 3 ದಿನ ಇದೆ, ಹೌದಾ, ಈ ತಿಂಗಳು ಮುಗಿಲಿಕ್ಕೆ. ಸೊ ಇವರು ಬಿಡುಗಡೆ ಮಾಡಿದ ಹಣನ ನಮ್ಗಳಿಗೆ ಹಾಕ್ಲಿಕ್ಕೆ 9 ದಿನದಿಂದ 15 ದಿನ ಟೈಮ್ ನ ತಗೊಂತಾರೆ ಅನ್ನೋದಾದ್ರೆ, ಸೊ ಇಲ್ಲಿ ಮುಗ್ದೇ ಹೋಯ್ತಲ್ಲ, ಇರೋದೇ 3 ದಿನ, ಇನ್ನೆಲ್ಲಿ 9 ದಿನದಿಂದ 15 ದಿನ ಅಂದ್ರೆ ಮುಂದಿನ ತಿಂಗಳಿಗೆ ಹೋಯ್ತಪ್ಪ, ಹೌದಾ? ಸೊ ಅಲ್ಲಿಗೆ ಈ ತಿಂಗಳು ಕೂಡ ನಮ್ಮ ಜನಗಳಿಗೆ 2-2 ಸಾವಿರ ರೂಪಾಯಿ ಅಥವಾ 4-4 ಸಾವಿರ ರೂಪಾಯಿ ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟನೆ ಸಿಕ್ಕಾಗಿದೆ, ಓಕೆನಾ? ಅಂದ್ರೆ ನಾವೇ ಅರ್ಥ ಮಾಡ್ಕೋಬೇಕಿಲ್ಲಿ 9 ದಿನದಿಂದ 15 ದಿನ ಟೈಮ್ ಆಗತ್ತೆ ಅಂದ್ರೆ ಈ ತಿಂಗಳೇ ಮುಗ್ದೇ ಹೋಯ್ತು. ಸೊ ಅದೊಂದು ಕಾಮನ್ ಸೆನ್ಸ್ ನಮಗೂ ಕೂಡ ಗೊತ್ತಾಗತ್ತೆ, ಹೌದಾ? ಸೊ ಒಟ್ಟಾರೆ ಏನು ಅಂದ್ರೆ ಅವ್ರು ಹೇಳಿದ್ದು ನಾವು ಕೇಳಿದ್ದು ಅನ್ನೋ ರೀತಿನಲ್ಲಿ ಆಗ್ತಾ ಇದೆ. ಬಟ್ ಯಾಕೆ ಕೊಡ್ತೀವಿ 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 ಅನ್ಕೊಂಡ್ ಬಂದು ಇದೇ ರೀತಿ ಹೇಳ್ಕೊಂಡು ಹೋಗ್ತಾ ಇದಾರೆ ಅಂತ ಮಾತ್ರ ಗೊತ್ತಾಗ್ತಾ ಇಲ್ಲ. ಅಥವಾ ಒಂದೇ ಸಲ ಇಲ್ಲಪ್ಪ ನಮ್ಮ ಹತ್ರ ದುಡ್ಡಿಗೆ ಪ್ರಾಬ್ಲಮ್ ಇದೆ, ಇನ್ನ 2ರಿಂದ 3 ತಿಂಗಳು ವೆಯ್ಟ್ ಮಾಡಿ ಅದಾದ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಒಂದೇ ಮಾತಲ್ಲಿ ಅವ್ರು ಹೇಳ್ಬಿಟ್ರೆ, ಸೊ ನಮ್ಮ ಮಹಿಳೆಯರೇನು ರೊಚ್ಚಿಗೆದ್ದೇಳೋದು ಆ ರೀತಿ ಏನ್ ಖಂಡಿತ ಮಾಡಲ್ಲ. ಸೊ ವೆಯ್ಟ್ ಮಾಡ್ತಾರೆ. ಯಾಕೆ ಹಿಂದೆ ಎಲ್ಲ ಕರೆಕ್ಟ್ ಆಗಿ 2-2 ಸಾವಿರ ರೂಪಾಯಿ 11ನೇ ಕಂತಿನವರೆಗೂ ಕೊಟ್ಟಿದ್ದಾರೆ, 22,000 ರೂಪಾಯಿ. ಯಾರೂ ಮಾಡ್ದಿರೋ ಅಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ, ಕಾಯೋಣ ಅಂತ ಹೇಳಿ ಕಾಯ್ತಾರೆ. ನೀವಾದ್ರೂ ಆಗ್ಲಿ ನಾವಾದ್ರೂ ಆಗ್ಲಿ, ಹೌದಾ? ಸೊ ಅದ್ ಬಿಟ್ಬಿಟ್ಟು ಇವರು ಈ ತಿಂಗಳು ಎಂಡಲ್ಲಿ ಕೊಡ್ತೀವಿ ಅಥವಾ ಬಾಗಿನ ರೂಪದಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಅಂತ ಕೊಡ್ತೀವಿ ಅಂತ ಹೇಳ್ಕೊಂಡ್ ಬಂದ್ಬಿಟ್ಟು, ಸೊ ಇಲ್ಲಿ ಸೆಪ್ಟೆಂಬರ್ ತಿಂಗಳು ಎಂಡಿಗೆ ಬಂದಾಗ ಇಲ್ಲ ಇಲ್ಲ ಒಟ್ಟಿಗೆ 5,000 ಕೋಟಿ ಹಣ ಬಿಡುಗಡೆ ಮಾಡ್ಲಿಕ್ಕಾಗೋದಿಲ್ಲ, ಸೊ 2-2 ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ಖಂಡಿತ ಇಲ್ಲಿ ಮಹಿಳೆಯರಿಗೆ ಬೇಜಾರ್ ಆಗೇ ಆಗತ್ತೆ, ಹೌದಾ? ಸೊ ನಿಮ್ಗೆ ಏನನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಗೆ ಏನೇ ಅನ್ಸಿದ್ರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ತುಂಬಾನೇ ಮುಖ್ಯ ಆಗಿರುತ್ತೆ. ನೀವ್ ಏನಾದ್ರೂ ಹಾಕಿ ಅದೆಲ್ಲ ಸರ್ಕಾರಕ್ಕೆ ಮುಟ್ತಾ ಇರತ್ತೆ, ಓಕೆನಾ? ಹಂಗಂತ ತುಂಬಾ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಸ್ವಚ್ಛ ಭಾಷೆಯಲ್ಲಿ ನಮ್ಮ ಕನ್ನಡದಲ್ಲಿ ಏನ್ ಅನ್ಸುತ್ತೋ ನಿಮ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನ ತಿಳಿಸಿ, ಓಕೆನಾ? ಹಾಗಾದ್ರೆ ಈಗ 4,000 ರೂಪಾಯಿ ಹಣವಂತೂ ಒಟ್ಟಿಗೆ ಕೊಡಕ್ ಆಗೋದಿಲ್ಲ ಅಂತ ಹೇಳಿ ಸ್ಪಷ್ಟನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಡ್ತಾ ಇದೆ ಅಲ್ವಾ? ಸೊ ಹಾಗಾದ್ರೆ 2-2 ಸಾವಿರ ರೂಪಾಯಿ ಆದ್ರೂ ಕೊಡ್ತಾರಾ? ಕೊಟ್ರೆ ಯಾವಾಗ ಕೊಡ್ತಾರೆ ಅನ್ನೋದು ನಿಮ್ಮ ಪ್ರಶ್ನೆ ಕೂಡ ಆಗಿರತ್ತೆ ಅಲ್ವಾ? ಸೊ ಸದ್ಯಕ್ ಸೊ ಸದ್ಯದ ಮಟ್ಟಿಗೆ ಉತ್ತರ ಸಿಗ್ತಾ ಇರೋದು ಏನು ಅಂತ ಹೇಳಿದ್ರೆ, ಸೊ ಈ ತಿಂಗಳಲ್ಲಿ ಅವ್ರು ಬಿಡುಗಡೆ ಮಾಡ್ತಾ ಇಲ್ಲ ಅಂದ್ರೆ 9 ದಿನದ 15 ದಿನ ಟೈಮ್ ಆಗುತ್ತೆ ಅಂದ್ರೆ ಮುಂದಿನ ತಿಂಗಳಿಗೆ ಅಲ್ವಾ ಬಿಡುಗಡೆ ಮಾಡೋದು. ಸೊ ಹಾಗಾಗಿ ಮುಂದಿನ ತಿಂಗಳಲ್ಲಿ ಅಕ್ಟೋಬರ್ ಅಲ್ಲಿ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ನಿಮ್ಗೆ ಸೊ ಒಂದು ತಿಂಗಳ ಹಣ ಬರುತ್ತೆ. ಯಾವುದು 12ನೇ ಕಂತಿಂದು 2000 ರೂಪಾಯಿ ಹಣ ಮಾತ್ರ ಬರುತ್ತೆ, ಒಟ್ಟಿಗೆ 4000 ರೂಪಾಯಿ ಹಾಕೋದಿಲ್ಲ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಡ್ತಾ ಇರುವಂತದ್ದು. ಹಾಗಾದ್ರೆ 13ನೇ ಕಂತಿನ ಹಣ ಯಾವಾಗ ಬರುತ್ತೆ? ಇದಲ್ಲೇ ಸೆಪ್ಟೆಂಬರ್ ಅಂದ್ರೆ 14ನೇ ಕಂತು ಕೂಡ ಬರ್ಬೇಕಾಗಿತ್ತು, ಹೌದಾ? ಸೊ 13ನೇ ಕಂತಿಗೂ ಕೂಡ ನಾವು ಬೇಗನೆ ಬಿಡುಗಡೆ ಮಾಡ್ತೀವಿ. ಅದು ಯಾವಾಗ? ಅಕ್ಟೋಬರ್ ತಿಂಗಳಲ್ಲೇ. ಒಟ್ಟಿಗೆ 4000 ಅಂತೂ ಕೊಡಲ್ಲ. ಸೊ ಫಸ್ಟ್ನೇ ವಾರ ಅಥವಾ ಎರಡನೇ ವಾರದಲ್ಲಿ ಏನ್ ಮಾಡ್ತೀವಿ, 12ನೇ ಕಂತಿಂದು 2,000 ರೂಪಾಯಿ ಹಣ ಕೊಟ್ಬಿಡ್ತೀವಿ. ಅದಾದ ನಂತರ ಮತ್ತೆ 2,500 ಕೋಟಿ ಹಿಂದೆ ಹಿಂದನೆ ಬಿಡುಗಡೆ ಮಾಡ್ಬಿಟ್ಟು ಅಕ್ಟೋಬರ್ ತಿಂಗಳಲ್ಲೇ 12, 13ನೇ ಕಂತನ್ನ ಫಿನಿಶ್ ಮಾಡ್ತೀವಿ, ಅಂದ್ರೆ ಕೊಟ್ಟು ಮುಗಿಸ್ತೀವಿ ಅಂತ ಹೇಳಿ ಇವಾಗ ಸ್ಪಷ್ಟನೆ ಸಿಗ್ತಾ ಇರುವಂತದ್ದು, ಓಕೆನಾ? ಆದ್ರೆ ಅವ್ರು ಕೊಡ್ಬೇಕಾಗಿದ್ದು ಏನ್ ಗೊತ್ತಾ, 14ನೇ ಕಂತು ಕೂಡ ಅಕ್ಟೋಬರ್ ತಿಂಗಳಲ್ಲೇ ಕೊಡ್ಬೇಕಾಗಿದ್ದು. ಅಲ್ಲಿಗೆ ಇನ್ನೊಂದ್ ತಿಂಗಳು ಮುಂದಕ್ಕೆ ಹಾಕೊಂಡು ಹೋದ್ರು, ಹೌದಾ? ಸೊ ನವೆಂಬರ್ ತಿಂಗಳಿಗೆ ಹೋಯ್ತು ಅದು 14ನೇ ಕಂತು. ಸೊ ಸದ್ಯಕ್ಕೆ ಈಗ ಹೇಳ್ತಾ ಇರೋದು ಅಕ್ಟೋಬರ್ ತಿಂಗಳಲ್ಲಿ ಎರಡದು ಬರುತ್ತೆ, ಆದ್ರೆ ಒಟ್ಟಿಗೆ 4000 ಬರಲ್ಲ, ಹಿಂದೆ ಮುಂದೆ ಒಂದು ವಾರ ಲೇಟ್ ಆಗ್ಬೋದು, ಈ ರೀತಿಯಾಗಿ ಸ್ಪಷ್ಟನೆ ಸಿಗ್ತಾ ಇದೆ. ಸೊ ಒಟ್ಟಾರೆ ಇಷ್ಟು ದಿನ ಪಾಪ ನಾವು ನೀವು ಎಲ್ಲರೂ ಕೂಡ ಕೇಳ್ಕೊಂಡ್ ಕೇಳ್ಕೊಂಡ್ ಸಾಕಾಗಿದ್ದೀವಿ. ಫೈನಲ್ ಆಗಿ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇನೆ. ಸೊ ಈ ವಾರದಲ್ಲೂ ಕೂಡ ನಮ್ಗೆ Gruhalakshmi ಯೋಜನೆ 12, 13ನೇ ಕಂತಿನ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಓಕೆನಾ? ನಿಮ್ಗೂ ಕೂಡ ಕೇಳಿ ಕೇಳಿ ಖಂಡಿತ ಬೇಜಾರಾಗಿರತ್ತೆ, ನಮ್ಗೂ ಕೂಡ ಹೇಳಿ ಹೇಳಿ ಕೂಡ ಬೇಜಾರಾಗಿರತ್ತೆ. ಯಾಕಂದ್ರೆ ಗೌರಿ ಗಣೇಶ ಹಬ್ಬದಿಂದನೂ ಕೂಡ ನಾವು ಹೇಳ್ಕೊಂಡ್ ಬಂದ್ವಿ. ಸೊ ಅವ್ರು ಏನ್ ಮಾತನ್ನ ಹೇಳ್ಕೊಂಡ್ ಬಂದಿರ್ತಾರೋ ಆ ವಿಷಯವನ್ನ ಜನಗಳಿಗೆ ಮುಟ್ಸೋ ಜವಾಬ್ದಾರಿ ನಮ್ದಾಗಿರತ್ತೆ. ಸೊ ಹಾಗಾಗಿ ಅವ್ರು ಏನ್ ಹೇಳ್ತಾರೋ ಅದನ್ನೆಲ್ಲ ಹೇಳ್ತಾ ಇರ್ತೀವಿ. ಸೊ ಇವಾಗ ಆಲ್ರೆಡಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಜನಗಳು ಆ ರೀತಿ ಆರೋಪ ಮಾಡ್ತಾರೆ, ಬಿಜೆಪಿ ಅಥವಾ ಜೆಡಿಎಸ್ ಅವರು ಈ ರೀತಿ ಆರೋಪ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದ ಮೇಲೆ ಅಂತ ಹೇಳ್ಬಿಟ್ಟು ಮತ್ತೆ ರಾಜಕೀಯದಲ್ಲಿ ಮಾತುಗಳು ಬೆಳೀತಾ ಹೋಗುತ್ತೆ. ರಾಜಕೀಯ ಅಂತ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಇವಾಗ ನಮ್ಗೆ ನಿಮ್ಗಳಿಗೆ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಸೊ ಇರ್ಲಿ, ಏನು ಮಾಡಕ್ ಆಗೋದಿಲ್ಲ. ಸೊ ಈಗ ಮುಂದಿನ ತಿಂಗಳಿಗೆ ಹೋಗುತ್ತೆ ಅಂದಾಗ ನಾವು ಕೂಡ ಕಾಯ್ಲೇಬೇಕಾಗತ್ತೆ. ಸೊ ಎಕ್ಸಾಕ್ಟ್ ಆಗಿ ಮುಂದಿನ ತಿಂಗಳಾದ್ರೂ 12ನೇ ಕಂತಿನ ಹಣನಾದ್ರೂ ಹಾಕ್ಬಿಟ್ರೆ ಸಾಕಪ್ಪ ಅಂತ ಅನ್ಸಿದೆ. ಯಾಕಂದ್ರೆ ಪಾಪ ಎಷ್ಟೋ ಮಹಿಳೆಯರು, ಸೊ ಅಟ್ಲೀಸ್ಟ್ ನೀವು 2000ನಾದ್ರೂ ಕೊಡಿ, 4000 ಕೊಡೋದ್ ಬಿಡಿ, 2000 ನಮ್ ಖರ್ಚಿಗೆ ನಾವ್ ಏನಕ್ಕೋ ವೆಯ್ಟ್ ಮಾಡ್ತಾ ಇದೀವಿ, ನನ್ ಮಕ್ಳಿಗೆ ಫೀಸ್ ಕಟ್ಟೋಕೋ ಅಥವಾ ಮೆಡಿಸಿನ್ ಖರ್ಚಿಗೋ ಏನಕ್ಕೋ ನಿಮ್ಮನ್ನೇ ನಂಬ್ಕೊಂಡಿದೀವಿ, 2000ನಾದ್ರೂ ಬಿಡುಗಡೆ ಮಾಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ಕೊಂತಾ ಇದಾರೆ. ಸೊ ಸದ್ಯದ ಮಟ್ಟಿಗೆ 2000 ರೂಪಾಯಿ ಬಿಡುಗಡೆ ಆಗ್ಬಿಟ್ರೆ ಅದೇ ಖುಷಿ ಅಂತ ಅನ್ಸ್ಬಿಟ್ಟಿದೆ ಇವಾಗ. ಆದ್ರೆ ಒಂದ್ ಮಾತು ಹೇಳ್ತಾರೆ, ಇದು Gruhalakshmi ಅನ್ನೋದು ನಿತ್ಯ ಸತ್ಯ, ಯಾವತ್ತಿಗೂ ನಾವು ಸ್ಟಾಪ್ ಮಾಡೋದಿಲ್ಲ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಈ 3 ತಿಂಗಳೆಲ್ಲ ಡಿಲೇ ಮಾಡ್ಬಿಟ್ರೆ ಖಂಡಿತವಾಗ್ಲೂ ಜನಗಳಿಗೆ ಅದೇ ಅನುಮಾನ ಉಂಟಾಗತ್ತೆ, ಇವ್ರು ಕೊಟ್ರೆಷ್ಟು ಬಿಟ್ರೆಷ್ಟು, ಸ್ಟಾಪ್ ಮಾಡಿದ್ರೆ ಮಾಡ್ಬಿಡ್ಲಿ ಬಿಡಿ ಒಂದೇ ಸತಿ ಅಂತ ಖಂಡಿತ ಅನ್ಸುತ್ತೆ. ಸೊ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಕರೆಕ್ಟ್ ಆಗಿ ಕೊಡ್ಕೊಂಡು ಹೋಗ್ಬಿಟ್ರೆ ಅವ್ರು 4000ನು ಕೇಳಲ್ಲ, 6000ನು ಕೇಳೋದಿಲ್ಲ. ಸೊ ಒಟ್ಟಿಗೆ ಹಣ ಏನ್ ಯಾರಿಗೂ ಇಲ್ಲಿ ಬೇಕಾಗಿರೋದಿಲ್ಲ. ಸೊ ತಮ್ಮ ಖರ್ಚಿಗೆ ಏನೋ ಒಂದು ಸಣ್ಣ ಪುಟ್ಟ ಖರ್ಚಿಗೆ 2-2 ಸಾವಿರ ರೂಪಾಯಿ ತಿಂಗಳ ತಿಂಗಳ ಬಂದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಚಾನಲ್ ಮುಖಾಂತರ ನನ್ನ ಅಭಿಪ್ರಾಯ, ಓಕೆನಾ? ಸೊ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇಲ್ಲ, ಇದು ಸದ್ಯಕ್ಕೆ ಸ್ಪಷ್ಟನೆ ಬಂದಿರೋದಿದೇನೆ. ಸೊ ಇವಾಗ ಬಿಡುಗಡೆ ಆಗಲ್ಲ, ಮುಂದಿನ ತಿಂಗಳಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅಂಡ್ ಒಟ್ಟಿಗೆ 7,500 ಕೋಟಿ ಹಣ ಬೇಕಾಗತ್ತೆ ಈಗ 3 ತಿಂಗಳದ್ ಬಿಡುಗಡೆ ಮಾಡ್ಬೇಕು ಅಂದ್ರೆ. ಯಾಕೆಂದ್ರೆ 3 ತಿಂಗಳದೇ ಬರ್ಬೇಕು, 12, 13, 14 ಈ ತಿಂಗಳಿಂದೇನ್ ಮುಗ್ದೇ ಹೋಯ್ತಲ್ವಾ, ಹೌದಾ?
ಇಲ್ಲಿ 5,000 ಕೋಟಿನೇ ಬಿಡುಗಡೆ ಮಾಡ್ಲಿಲ್ಲ ಅಂದ್ಮೇಲೆ 7,500 ಕೋಟಿ ಎಲ್ಲ ಹಣ ಬಿಡುಗಡೆ ಮಾಡ್ತಾರೆ, ಹೌದಾ? ಅಟ್ಲೀಸ್ಟ್ 2,500 ಕೋಟಿ ಹಣನಾದ್ರೂ ಬಿಡುಗಡೆ ಮಾಡ್ಬಿಟ್ರೆ 12ನೇ ಕಂತಿಂದ 2,000-2,000 ರೂಪಾಯಿ ಆದ್ರೂ ಬಂದ್ಬಿಡತ್ತೆ. ಸೊ ನೋಡೋಣ, ಈಗ ಮುಂದಿನ ತಿಂಗಳಲ್ಲಿ ಮೊದಲನೇ ವಾರ ಅಥವಾ ಎರಡನೇ ವಾರ ಅಂತ ಹೇಳಿದಾರಲ್ವಾ, ನಾವು ನೀವು ಮತ್ತೆ ಕಾಯ್ದು ನೋಡ್ಬೇಕಾಗತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮತ್ತೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಏನೇ ಸಿಕ್ಕರು ಕೂಡ ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನು ಯಾರಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಹೊಸ ಹೊಸ ಲೇಟೆಸ್ಟ್ ಅಪ್ಡೇಟ್ಗಳು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಸೊ ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದ್ 10 ನಿಮಿಷ ಟೈಮ್ ಕೊಟ್ಟು ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇದ್ರೆ ಸೊ ಖಂಡಿತವಾಗ್ಲೂ ಹೊಸ ಹೊಸ ಲೇಟೆಸ್ಟ್ ಅಪ್ಡೇಟ್ಗಳು ನಿಮ್ಗೆ ತಿಳಿತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.